ತನವ್ರೆ ಕೂತ್ ಮಾತ್ ಹೇಳದಾತು. ನಾ ಸಂಜಿದಾಗ ಹಂಗೆ ಅದ ಇವ್ ಸರಿಬಿ ಪರಿಬಿ ತಕ್ಕೊಂಡು ನಾ ಬಾಂಡೆ ಕೂತಾವ, ಕಟ್ಗಿ ಮುರಿದ್ ಕೂತದ. ಅವ್ರು ದಾದಕ್ ಹೋಗ್ಯಾರ, ಬಂದ್ ಏನಂತಾರ ಏನಿಲ್ಲ ಸಸ್ಯಾರು. ಇವ್ ಸರಿಬಿ ತೆಗದ್ ಹಾಕ್ತೀನಿ ಒಳಗ. ಮಾತ್ ಹೇಳಾಕ್ ಕುಂದ್ರ ಹಿಂಗ ಕುಂದ್ರಂಗ ಆಕತಿ ಅಂತಾನ. ಹೇಳಿ ಹೆಂಗಾರ ಹಾಕ್ತಾವ ಹೆಂಗಿಲ್ಲ ಇವು. ಗಾಳಿ ಹೊಡಿಲಿ. ಏನ್ ಹೇಳಪ್ಪ ಹೇಳಪ್ಪ, ಏನ್ ಹರ್ಕತ್ತಾತ್ ಹೇಳ.
ಒಂದ್ ಐದ್ನೂರ್ ರೂಪಾಯಿ ಇಸ್ಕೋ ಹೋಗಿ ಚಿಕನ್ ತರ್ತೀನಿ, ಪಾರ್ಟಿ ಮಾಡಮ್ ಇವತ್ತು ಹ್ಯಾಪಿ ನ್ಯೂ ಇಯರ್.
ಐನೂರ್ ರೂಪಾಯಿ ಸೋಳೆ ಯಾರ ಬಲ್ಲಿ ಸೋಳೆ?
ಯಾರ ಬಲ್ಲಿ ಕೇಳಿ ಇಸ್ಕೋ ಓಣ್ಯಾಗ.
ಹಾ ಅಲ್ಲ, ಹಿಂತಿಂತಾದು ಬರೇ ತಿನ್ನಾಕ ಬೇಡ್ತಿರಿ ಸಗಣಿ ಕಮ್ ಕಮ್ಮಂದ್. ಆ ದುಡಿಬೇಕ್ರಪ್ಪ ಹೋಗಿ. ಆರ್ ಬಲ್ಲಿ ಒಂದ್ ಸಾವಿರ ಕೇಳು, ಇಲ್ಲೊಂದ್ ಐನೂರ್ ಕೇಳು. ಹ್ಯಾಪಿ ನ್ಯೂ ಇಯರ್ ಅದ ಪಾರ್ಟಿ ಮಾಡೋಣ, ದುಡಿಬೇಕಿಲ್ಲ ಮಂದಿ ಹೆಂಗ್ ದುಡಿಯಾಕ ಹೋಗ್ತಾರ ಹಂಗ? ದುಡಿಯಾಕ ಏನ್ ಬ್ಯಾನ್ ಬಂದದ ನಿಮಗೇನು? ಆ
ಇಲ್ಲ, ಎಲ್ಲಾರು ಇವತ್ತು ನೋಡಿ ಎಲ್ಲಾರು ಪಾರ್ಟಿ ಮಾಡ್ಯಾರ.
ಎಲ್ಲಾರು ಮಾಡ್ತಾರ ಅವ್ರು, ಕಮ್ಮಗ ದುಡಿತಾರ. ವಾರಂತಾರ ತೊಡೆ ದುಡಿತಾರ ಅವ್ರು. ವಾರಕ್ ನಾಲ್ಕೈದು ಸಾವಿರ ರೂಪಾಯಿ ದುಡಿತಾರ. ನಿನಗತೆ ಮನ್ಯಾಗ ಕುಂದಿರ್ತಾರ, ನಿನ್ ತಿನ್ ತಿಂದ್ ಹಂದಿಗತೆನೆ ದುಡಿತಾರ. ಕಮ್ಮ ಪಾರ್ಟಿ ಆದ್ರ ಮಾಡ್ತಾರ, ಏನಾದ್ರು ಮಾಡ್ತಾರ ಅವ್ರು.
ಈಗ ನಾವ್ ಹೆಂಗ?
ಏನ್ ನೀವ್ ಹೆಂಗ?
ನಾವು ಚಿಕನ್
ಹ್ಮ್ ತರ್ತಿದ್ದಿ, ರೊಕ್ಕ ಬೇಡನ? ಸಾಲ ಮಾಡಿ ಮಾಡಿ ತಂದ್ ಹಾಕ್ಲೆ ನಾ ನಿನಗ?
ಕೇಳ್ಬೇಕು.
ಎಲ್ಲಾರ ಬಲ್ಲಿ ಅದ ರೊಕ್ಕ. ರೊಕ್ಕ ಇಲ್ಲ ಅಂದೇನ ಎಲ್ಲಾರ ಬಲ್ಲಿ ಇರ್ತಾವ. ಸಾಲ ಮಾಡಿ ಮಾಡಿ ತಂದ್ ತಂದ್ ಹಾಕ್ಲೆ ನಿನಗ? ಸಾಲ ಮಾಡೋದು ಬದಲಿ ದುಡಿಬೇಕಪ್ಪ. ದುಡ್ದು ಕೈಯಾಗ ತಂದ್ ತಂದ್ ಕೊಟ್ರ ನಾನು ಕೊಡ್ತಿದ್ದೆ ಸಾವಿರ ಹದಿನೈದ್ನೂರು ಪಾರ್ಟಿ ಮಾಡಾಕ್ ನಿನಗ.
ನೋಡ್ತ ಹಣಿಮ್ಯಾರ ಹೊಕ್ಕಾರ ಬೆಂಗಳೂರ್ಕ್ ನೋಡ್ತೀನಿ, ಬೆಂಗಳೂರ್ಕ್.
ಅಯ್ಯಯ್ಯ, ಬೆಂಗ್ಳೂರ್ಕ್ ಹೋಗಿ ದುಡಿದು ಮ- ಮಕ ನೋಡ್ಕೊಂಡ್ ನೀನು ಮಸಡಿ. ಬೆಂಗ್ಳೂರ್ಕ್ ಹೋಗಿ ದುಡ್ಕೊಂಬಂದ್ ರೊಕ್ಕ ಕೊಡ ಆನ ಕನಸ್ ಕಾಣ್ಬೇಕೇನ? ನನ್ ಮಗ ಹೋಗಿ ಬೆಂಗ್ಳೂರ್ಕ್ ಹೋಗಿ ದುಡ್ಕೊಂಬಂದ್ ರೊಕ್ಕ ಕೊಡ್ತಾನಂತ ಕನಸ್ ಕಾಣ್ಲಿ? ಆ ಏನ್ ದುಡ್ಕೊಂಬಂದಿದ್ದೆ ಅಪ್ಪ? ಹಿಂದ್ಕೊಂಡ್ ಹೋಗಿದ್ದಲ್ಲ ಯಾರು ಕೂಡ ಕೂಡಿ ಬಸ್ಸಿಗೆ ಹತ್ತು ರೂಪಾಯಿ ಇಲ್ಲ ಆಗ ಬಂದಿ. ಹೇ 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 ನಾಚಿಕೆನ ಬರದು ಜನ್ಮಕ್ ಹಲ್ಕಿಸಿತಾನ.
ಏನ್ ಕೇಳಾರ ಏನ್ ಅನ್ಕೋತ ನಿಂತ್ ಬಿಡ್ತೇಲಿ.
ಹ್ಮ್ ಮತ್ತ ಮತ್ತ ಬ- ಹೋಗ್ಕಿನ ಅವ್ರ ಕೂಡ ದುಡ್ಯಾಕ ಅಂದಿ, ಎಲ್ಲ ಬುತ್ತಿ ಮಾಡದೆ, ಎಲ್ಲ ಓಟ್ ದುಡ ಮಾಡಿ ಕಟ್ಟಿ ಬಸ್ಸಿಗೆ ರೊಕ್ಕ ಕೊಟ್ಟು ನೀನ್ ಖರ್ಚಿಗೆ ಎರಡ್ ಸಾವಿರ ರೂಪಾಯಿ ಕಿಸ್ತಾಗ ಇಟ್ಟು ಕಳ್ಸಿದ್ದೆ. ಬರಾಗ ಏನ್ ತಂದಿ? ದುಡ್ಕೊಂಡ್ ಬಂದಿ.
ಟೈಮ್ ಒಂದೇ ಇರ್ತಾವ. ಈ ಸಾರಿ ಮತ್ತೆ ದುಡ್ಕೊಂಡ್ ಬಗಾನ ಪ್ಯಾಂಟ್ ಗಟ್ಲೆ ತೊಗೊಂಬರಂಗಿದ್ನಿ ಅಂದ್ರ.
ಹಾ, ಪ್ಯಾಂಟ್ ಗಟ್ಲೆ ತರ್ತಿದ್ದಿ, ಪ್ಯಾಂಟ್ ಗಟ್ಲೆ ಕನಸು ಕಾಣ್ತಾನ, ಪ್ಯಾಂಟ್ ಗಟ್ಲೆ ನೀವ್ ರೊಕ್ಕ ತರುದು ದುಡ್ಕೊಂಡ್ ಬರ್ತಾನಂತ. ಬಸ್ ರೊಕ್ಕ ಇಲ್ಲ ಅಳಾಕತ್ತಿದ್ದೆ ಕೂತ್, ಮತ್ ಬಸ್ಸಿಗೆ ರೊಕ್ಕ ಹಾಕಿದ್ರಿ ನಿನಗ ಅಲ್ಲಿ ಯಾರ್ ಕಡೆ ಮಂದಿ ಮೇಲೆ ಹೋಗಿ ಪಂಪ್ಲೆ ಮಾಡಿಸಿ. ನನ್ನ ಮಗ ಅಲ್ಲಿ ಕೂತದ ರೊಕ್ಕ ಇಲ್ಲ ಬಸ್ ಯಾರ್ ಬರಾಕ ಊರ್ ಬಂದ್ರ ಸಾಕು ನನ್ನ ಮಗ ಅಂತ ಹೇಳಿ ಬಡ್ಕೊಂಡು ಇಂತ ಮಗ ನೀನು.
ಅಲ್ಲಿ ಮತ್ತ ಅದು ಓಣ್ಯಾಗ.
ಚಿಕನ್ ಪಕನ್ ಮಾಡ್ರ
ಯಾಕ್ ಮಾಡಲ್ರಿ? ಅವ್ರ ದುಡಿತಾರ, ಮಾಡ್ತಾರ, ತಿಂತಾರ. ಇನ್ನೊಬ್ರದು ನಮಗೆ ಎದಕ್ ಬೇಕು?
ಹಂಗಲ್ಲ, ನಾವು ಹುಕ್ಕಿದ್ವಿ ಅವ್ರ ಮನೆಗೆ ಊಟಕ್ಕೆ.
ಹ್ಮ್, ನೀನಾ ಏನ ನಾಚಿ ಗಡ ಜಲ್ಮ ಯಾಕ ಮಂದಿ ಮನಿಗ್ ಊಟಕ್ ಹೋಕ್ಯಾ?
ಅಲ್ಲ, ಸುಮ್ ಹೋಗೋದ ಅವ್ರ ಮನೆಗೆ. ಯಾಕ್ರಿ, ಏನ್ ಮಾಡ್ರಿ ಹೊಸ ವರ್ಷ ದೇವ್ ಪಾರ್ಟಿಗೆ ಜೋರ್ ಅದನ್ನ ಅಂತ ಹೋದೆ ಅಂದ್ರ ಏನ್ರಿ ಮಾಡಿ.
ಹಾ, ಹೊಸ ಹೊಸ ಪಾರ್ಟಿ ಅದ ಕೇಸ ನಮ್ಮ ಮನಿ ಮರ್ಯಾದೆ ಕಳಿಬೇಕಂದೇನ? ಅವ್ರ ಮನಿಗ್ ಇವ್ರ ಮನಿಗೆ ನಾತ ನೋಡ್ಕೊತ ಹೋಗಿ.
ಇಲ್ಲ, ಸುಮ್ ಹೋಗ ಅಂದ್ ನೋಡೋದು, ಬರ್ರಿ ಐತಿ ಉಣ್ಬರ್ರಿ ಅಂತ ಹೇಳಿ ಹಾಕಿ ಕೊಟ್ರ ಅಂದ್ರ.
ಹ್ಮ್, ಉಣ್ಬಾರ ಇರ್ತಾರನ ಅವ್ರು?
ಹ್ಮ್
ನೋಡಪ್ಪ, ತಂದ್ ಮಾಡಕ್ ಏನ್ ದಾಡಿಗೆ ಇವಕ್ಕ? ಆ ಚಿಕನ್ ಮಾಡ್ರೇನು ಏನ್ ಪಾರ್ಟಿ ಬಿರ್ಸದನಂತ ಹೆಂಗ್ ಬರ್ತಾವ ನೋಡ್ ಅಂತಾರ.
ಹಾ, ಸುಮ್ ಹಂಗ ಕೇಳಿ ನೋಡೋದು, ಏ ಮಾಡಿದ್ವಿ ಐತಿ ಉಂತೀರ್ನ ಅಂತೇಳಿ ಅಂದ್ರ ಅಂದ್ರ
ಅದೇ ಮರದಿ ತೆಗಿಬೇಕಂತ ಮಾಡಿದ್ನಿ ದೇವಕ್ಕೆ ಒಂದು ನೋಡ, ದೇವಕ್ಕೆ ಮಗ ದೊಡ್ಡ ಕಾಣಗ್ಯಾನ, ದುಡ್ಯಾಕ್ ಹೋಗುದಿಲ್ಲ, ದುಃಖ ಬಿಡಾಕ್ ಹೋಗುದಿಲ್ಲ. ಯಾರು ಏನ್ ಮಾಡೋಣ ಪಾರ್ಟಿ ಮಾಡ್ರೇನು ನೀವ್ ಚಿಕನ್ ಮಾಡ್ರಿ ಅಂತ ಹೆಂಗ್ ಬಂದ ನೋಡ ಅನ್ಬೇಕಲ್ಲ, ಅವ್ರಿಟ್ಟು ಉಗುಳ್ಬೇಕಲ್ಲ ನನಗ.
ಹೋಗ, ಬರೀ ಇದನ್ನ ಹೇಳ್ತೀನಿ. ನಮ್ಮ ಚಿಕನ್ ಉಣ್ಣಾಗ, ನಮ್ ಚಿಕನ್ ಉಣ್ಣಾಗ ಐತಿ.
ಸಣ್ಣ ಕೂಸನ
ಇಲ್ಲಿಕ ಐನೂರು ರೂಪಾಯಿ ಸೋಂಬಾ ಕಡಿಗೆ ಯಾರು ಬೇಡ್ರ ಹೋಗಿ ಸೋಂಬಾ.
ಚಿಕನ್ ಉಣ್ಲಾರ್ದಂಗದಿ ಏನ ತಿನ್ನಂಗಿಲ್ಲ ಏನ? ವಾರ ವಾರ ಹಂಗ ತಂದ್ ಹಾಕೇ ಹಾಕ್ತೀನಿ.
ಅದು ಮಾಡೋದು ಬೇರೆ, ಪಾರ್ಟಿ ಮಾಡೋದು ಬೇರೆ.
ಹಾ, ಅದು ಪಾರ್ಟಿ ಮಾಡಾಕ್ ಬ್ಯಾರೆ ತಿನ್ನೋದು, ಇದು ಶಿವಪತಿ ಇದ್ದಾಗ ಬ್ಯಾರೆ ತಿನ್ನೋದನ, ಎಲ್ಲ ಒಂದೇ ಐತಿ. ಮಟನ್ ಚಿಕನ್ ಅಂದ್ರ ಯಾವಾಗ ತಿಂದ್ರು ಒಂದ.
ನೀವ್ ಏನ್ರ ಹೇಳೋ ನನಗ ಅದನ್ನ ಹೇಳಕ್ ಹೋಗ್ಬೇಡ. ಏರ್ ಬಿ ತಕ್ಕೋ.
ತೊಕ್ಕ ತಿನ್ಬಿಡು, ತೊಕ್ಕಳಕ್ ಹತ್ತೀನಿ ನಾನು, ನೀ ಬಂದಲ್ಲ.
ಹಸಿದಾರು
ಅದು ನಿನ್ ಪ್ಯಾಂಟ್ ಒಣಗುದೇ ಎಲ್ ದೋಸ.
ಹೋಲ್ ಬಿಡು. ಅದು ನೋಡ್, ಅದ ಕೊಟ್ರ ಕೊಡು, ಇರ್ಲಿಕ್ಕಂದ್ರ ಅದ್ ಯಾರ ಮನಿಗಾರ ಹೋಗಮ್ ನಡಿ. ಅವ್ರ ಸಿಗೋರ್ ಮನಿಗಾರ ಅಲ್ಲಿ.
ನೀನೇ ಹೋಗಪ್ಪ, ನಾ ಅಂತ ಯಾರ ಮನಿಗೆ ಬರುದಿಲ್ಲ ನೋಡು.
ಆ ನಾಯಿ ಕೊಟ್ರ ಏನ ಕರ್ಮನ್ಯಾಗ ನಿನ್ ಬಾರಿ ಮಾಡಾಕಿದ್ರ ನೋಡು ಅವ್ರು. ಫಂಕ್ಷನ್ ಮಾಡಿರ್ಬೇಕು ಚಲೋತ್ನಾಗ.
ಹ್ಮ್, ಮಾಡ್ತಾರ್ರಿ ಬಾರಿ ಮನಗಂಡ ದುಡಿತಾರ ಅವ್ರ, ಹಗಲಿ ರಾತ್ರಿ ದುಡಿತಾರ, ರೊಕ್ಕ ಮಾಡ್ತಾರ.
ಬೆಳತನ ಬೆಳತನ ಮಕ್ಕೊಂಡ್
ಇಂಥವೆಲ್ಲ ಬಂದ್ರ ಪಾರ್ಟಿ ದುಂದ್ ಮಾಡ್ತಾರ ಅವ್ರು.
ಬೆಳತನ ಮಕ್ಕೊಂಡಿರ್ತಾವ್ರ.
ನಮ್ಗತೆ ಮನ್ಯಾಗ ಕುಂದಿರ್ತಾರ.
ಚೋಟೆ ಪಾಟೆ ಹಾರ್ಸೋದು, ಕೇ ಐದ್ ಕಿಲೋ ಕೇಕ್ ತಂದಿದ್ರತ್ತ.
ಹ್ಮ್, ಹಾರಸ್ತಾರ. ನೀನು ಒಂದ್ ಹತ್ ಕಿಲೋ ತರ್ಬೇಕು ದುಡ್ಕೊಂಬಂದು.
ಏನ್ ಬರೀ ದುಡಿದ ಹೇಳ್ತ ಚಂತನ ನೋಡಿದ್ರು.
ಹಾ, ಮತ್ತೇನ್ ಹೇಳ್ಬೇಕು ನಿನಗ? ದುಡಿದ ಅಟ್ಟ ಹೇಳ್ಬಾರ್ದು ಇವಾಗ. ಅಟ್ಟೆ ಕಮ್ ಕಮ್ ಅಂದ್ ಕೊಡೆವ, ಅದು ಬತ್ತು ಇದು ಬತ್ತ ಹಬ್ಬ ಬರ್ರಿ ಹೆಂಗ್ ಅಡ್ತಿ ನೋಡು. ದುಡಿದಂದ್ರ ಹೇಳ್ಬೇಡತ್ತ, ಅವ್ರ ಮನಿಗ್ ಹೋಗೊಂಬಾ ಇವ್ರ ಮನಿಗ್ ಹೋಗೊಂಬಾ ಅಂತೇಳಿ.
ಅಲ್ಲ, ದೊಡ್ಡ ಮಗ ದಿನ ಒಂದ್ ಐನೂರು ರೂಪಾಯಿ ಖರ್ಚಿಗೆ ಕೇಳಿದ್ರು ಹಂಗ ಮಾಡ್ತಿದಿ.
ದುಡದ್ ಕೊಟ್ರ ಕೊಡ್ತಾರ ಖರ್ಚಿಗೆ. ನೀ ದುಡಿಲಾರ್ದ ನಿನ್ ದಿನ ಇದೆ ನೂರ್ ರೂಪಾಯಿ ಕೊಟ್ ಕೊಟ್ ಕಳ್ಸಿ ನಿನ್ ಖರ್ಚಿಗೆ.
ಅಲ್ಲಿ ಮಂದಿ ಹುಡುಗ್ರು ಎಲ್ಲಾ ನೋಡಿ, ಅದು ತಾಯಿ ತಂದೆ ಮೇಲೆ ರೊಕ್ಕ ಇಸ್ಕೊಂಡ್ ಎಷ್ಟು ಚೇನಿ ಮಾಡ್ತಾರ, ಹೆಂಗ್ ಮಾಡ್ತಾರ, ಕುಡಿಯುದು ತಿನ್ನುದು ಎಲ್ಲಾ ಪಾರ್ಟಿ ಫಂಕ್ಷನ್ ಹೆಂಗ್ ಅಡ್ಡಾಡ್ತಾರ.
ತಂದೆ ತಾಯಿಗಂದ್ರ ಅವ್ರು ದುಡಿತಾರ, ದುಡಿತಾರ ಅವ್ರು. ಅವ್ರು ತಿಂಗಳ ಮೂವತ್ತು ನಾಲ್ಕು ಸಾವಿರ ರೂಪಾಯಿ ಪಗಾರ ತಗೋತಾರ, ಮತ್ತ ದಗದಕ್ ಹೊಕ್ಕಾರ.
ಹ್ಮ್.
ಹಾ, ಸೂಟಿ ಇದ್ದಾಗ ಆಯ್ತಾರ ಸಣ್ಣ ಸೂಟಿ ಇದ್ದಾಗ ಮನ್ಯಾಗ ಇರುದಿಲ್ಲ ಅವ್ರು. ನೀವ್ ಹೊಕ್ಕೇನ ದಿನ ತಿನ್ನೋದು ಹಂದಿಗತ್ತೆ ಮನ್ಯಾಗ ಕುಂದ್ರದು, ದಿನ ತಿನ್ನೋದು ಹಂದಿಗತ್ತೆ ಮನ್ಯಾಗ ಕುಂದ್ರದು. ನಿಂದು ಬಲೆ ಕಿರಿಕಿರಿ ಆತ್ ನನಗ. ಮರದಿ ತೆಗ್ಯಾಕ ನಿಂತಿದ್ ಅರ್ಬಿ ಹಾಕಿ ಬರ್ತೀನಿ ನಿಂದ್ರು. ನಿಂತು ಅರ್ಬಿ ಹಾಕಿ ಬಂದ್ ಯಾರ ಏನ್ರ ಮಾಡ್ಯಾರ ನೋಡ್ ಬರ್ತೀನಿ ಹೋಗಿ ಅಂಜಾರ. ಕಾಲಾಗ ಸಾಕತ್ ನಮಗ್ ಕಿರಿಕಿರಿ ಹುಡುಗನ ಕಾಲಾಗ.
ಹಂಗದ ದೊಡ್ಡ ಕೋಣಾಗ್ಯದ ಹಂಗ ತಿನ್ನಾಕ ಬೇಡ್ತದ. ಅವ್ರ ಮನಿಗ್ ಹೋಗೊಂಬಾ ಇವ್ರ ಮನಿಗ್ ಹೋಗೊಂಬಾ.
ಹೋಯಕ್ಕ ಬಾರಣ್ಣ ಮೆಣಸಿನ್ಕಾಯಿ ತುಂಬ ಸೋಸಾಕತ್ತೀನಿ ಬಾ.
ಏನ್ ಮಾಡ್ತೇನೇನ? ಮೆಣಸಿನ್ಕಾಯಿ ತುಂಬ ಸೋಸಾಕತ್ತೀಯ?
ಹ್ಮ್
ಅಯ್ಯ ನೀನು ಈಗ ಮೆಣಸಿನ್ಕಾಯಿ ತುಂಬ ಸೋಸುದು
ಹ್ಮ್ ಮತ್ತೇನ್ ಬಾಳ ತಾತ ಆಗಳ ಒಂದೂವರೆಗೆ ಕೂತೀನಿ ನೋಡು.
ಹೌದಾ?
ಹ್ಮ್
ಇದೇನ್ ಹುಡುಗಿ ಚಡ್ಡ ಏನ?
ಹ್ಞೂ ನಾನು ಯಾಕ ಹಾ
ಚಂಜ ಚಂಜಾಗಿ ಸೋಸಾಕತ್ತಿದಿ
ಯಾಕ ಈ ಕಡೆ ಬಂದತ್ತಲ್ಲ ಸವಾರಿ?
ಅಲ್ಲ ನೀನ?
ಹಾ
ನಿನ್ನೆ ಹ್ಯಾಪಿ ನ್ಯೂ ಇಯರ್ ಇತ್ತಲ್ಲ, ಹ್ಯಾಪಿ ನ್ಯೂ ಇಯರ್ ಸಲಿಂದ ಏನ್ರ ಪಾರ್ಟಿ ಮಾಡ್ಯಾರ ಅಂತ ಬಂದಿ ಈ ಕಡೆ.
ಹ್ಮ್ ಅಯ್ಯ ನಿನ್ನೆ ಜವಾರಿ ಹುಂಜ ತಗೊಂಬಂದಿದ್ದ ಹನುಮಂತ ಬಂದಿದ್ದ.
ಹೌದಾ? ಹಾ
ಈಗ ನಿನ್ನೆ ಚಂಜಿನಾಗ ಇಟ್ಟು ಉಂಡ್ವಿ, ಈಗ ಮುಂಜಾನೆ ಇಟ್ಟು ಉಂಡ್ವಿ, ಮತ್ತೆ ಈಗ ಮಧ್ಯಾಹ್ನ ಒಂದಿಟ್ಟು ಉಳಿದಿದ್ದು ಒಂದ್ ನಾಲ್ಕೈದು ಪೀಸ ಉಂಡ್ ಆಗ ತೊಳೆದ್ ಇಟ್ಟು ಕೆಸ ಆಗ ಇಲ್ಲಿ ಕೂತಿರ್ ನೋಡ ಆಗ ತುಂಬ.
ಹಾ ಹಾ ಹೌದಾ?
ಹ್ಮ್
ಇದು ನನಗೂ ಎಲ್ಲಾರ ರೊಕ್ಕ ಕೇಳ ಒಂದ್ ಸಾವಿರ ರೂಪಾಯಿ ಕೇಳಿ ಕೇಸಿಂದ್ರ ನಾವು ಪಾರ್ಟಿ ಮಾಡಮ್ಮು ಚಿಕನ್ ತರನು ಹುಂಜ ತರನು ಜೀವ್ ತಿನ್ನಾಕತ್ತ.
ಹ್ಮ್ ಹ್ಮ್
ದುಡ್ಯಾಕಾದ್ರಿ ಇಲ್ಲ ನೀನ್ ಬರೇ ಕಮ್ ಕಮ್ ಸಗಣಿನೇ ಬೇಡ್ತಾನ ತಿನ್ನಾಕ.
ಮತ್ತೆ ಎಲ್ಲಾರು ಹೋಗ್ಬೇಕಿಲ್ಲ ದುಡಿಲ್ಲ.
ಹಾ ಒಟ್ಟ ದುಡ್ಯಾಕ ಅಲ್ಲಿ ಅಂತಾನ, ಬರೇ ಮನ್ಯಾಗ ಕೂತು ಚಿಕನ ಮಟಣ ಮೀನ ಇದೇ ಬೇಕು ತಿಂತೀನ ಅಂತಾನ.
ಹ್ಮ್
ದುಡ್ಯಾಕಾದ್ರ ಅಲ್ಲ.
ಹ್ಮ್
ಅದಕ್ಕ ಮತ್ ನೀ ಅಂದಿಲ್ಲ, ಅದಕ್ಕ ಸಾವಿತ್ರ ಅವ್ರ ಏನ್ರ ಮಾಡ್ಯಾರನ ಬಾ ನಿನ್ ಸಾರ ಇದ್ರ ಹಾಕಿ ಕೊಡ್ತೀನಿ ಅಂತೇಳಿ ಕರ್ಕೊಂಡ್ ಬಂದಿದ್ದನ.
ಮುಂದೆ ಮುಂದೆ ಮರದಿ ಕಳಿತಿ ಏನು?
ಏನ್ ಮರದಿ ಕಳ್ಯಾಕ್ ನಿಂತದ ನೀನ?
ದೌಡಾರ ಬರ್ಬೇಕಿಲ್ಲ.
ಅಯ್ಯ ನನಗೇನ್ ಗೊತ್ತ ಬಿಡ ನೀನ, ಇದ ಇಟ್ಟಿರ್ತಾರ ಮಾಡಿರ್ತಾರ ಬೋಡು ಅಂತ ಬಂದೆ.
ದೌಡ ಬಂದಿದ್ರೆ ಇನ್ಯಾರ ಕಾಲ ಒಂದ್ ತಲಿ ಇತ್ತು ಹಾಕ್ಯಾರ ಕೊಡ್ತಿದ್ದೆ ಪಾಪ.
ಆ ನೀನ ಅವ ಈಗ ಚಂಜಾಗಿ ಬಂದು ಎಲ್ಲಿ ಹೋಗಿದ್ ನಾನು ತರಗಾಡಕ, ನಾ ಅರ್ಬಿ ತೆಗ್ಯಾಕತ್ತಿದ್ದ, ಬಂದ್ ಕೇಸಿಂದ್ರ ಜೀವ್ ತಿನ್ನಾಕತ್ತಿದ, ಈ ಕಡೆ ಕರ್ಕೊಂಡ್ ಬಂದಿನಿ.
ಹ್ಮ್ ಹ್ಮ್
ಒಂದ್ ನಾಲ್ಕು ಪೀಸ್ ಅದ ಅಂತ ಹೇಳು.
ಈಗ ನೋಡ ಒಂದ್ ನಾಲ್ಕ್ ಪೀಸ್ ಅಂತ ಅದಾವನ.
ದಿನ ತೊಳೆದಿರ್ತೀನಿ ಅಂದೆಲ್ಲ ಇನ್ನ ಯಾಕ ಈ ದೌಡ ಬಂದಿದ್ರ ಅಂದ್ರೆ ಒಂದಿಟ್ಟು ಹಾಕಿ ಕೊಡ್ತಿದ್ದೆ ನೋಡು.
ಹೌದಾ?
ಅದಕ್ಕೇನ್ ಬಂಗಾರ ಬೆಳ್ಳಿ ಅಲ್ಲಣ್ಣ ಹಾಕಿ ಕೊಡ್ತಿದ್ದೆ.
ಹೋಗಿ ಹೋಗಿ ಅಂತ ಹೋಗಿ ಹೋಗಿ ಅಂತ ಮನೆಗೆ ಬಂದೆ ನಾವು.
ಏನ್ ಮಾಡೋದ, ಕನಸು ಬಿದ್ದಿರ್ತಾವ ಆಕಿಗೆ ತೆಗದಿಡಾಕ ಹೋಗಿ ಹೋಗಿ ಎಂತಾಕಿ ಮನೆಗೆ ಬಂದೇವ ಅಂತ ನೋಡು.
ಹ್ಯಾಪಿ ನ್ಯೂ ಇಯರ್ ಅಂತ ಅಂದಿದ್ರ ಅಂದ್ರ ಆಗ
ಅದನ್ನ ಹೇಳ್ತೇನೆ ಸುಮ್ಮರು ಇದು ಇದ್ದಂಗ ನಮ್ಮ ಹೋಗ ಏನೋ ಗೊತ್ತಾಗಲ್ಲ, ಸೊನ್ನೆ ಸುತ್ತ ಅನ್ನೋದು ಗೊತ್ತಿಲ್ಲ. ಎಲ್ಲಿ ಹೋದಲ್ಲಿ ಮರದಿ ತಕ್ಕೊಂಡ ನಿಂತು ಬಿಡ್ತಾಳ.
ಏನ್ ಮಾಡೋದ ನಿನ್ನ ಎಲ್ಲಿ ಕೇಳ್ಬೇಕ ನಿನ್ನ ಜೀವ್ ತಿನ್ನಾಕತ್ತದ, ಇಲ್ಲಿಕಂದ್ರ ಎಲ್ಲಾರ ಸಾಲನ ತೆಗೆದು ಕೊಡ ಅಂತ ನನಗ
ನಾಯ್ಕೋಡಿ ಹಣ್ಮುಚ್ಚಿಗ ಇನ್ನ ಐತಿ ಅಂತಿದ್ಲು. ಯಾರು ಉಂಡೆ ಇಲ್ಲ ಹುಡುಗರು, ಹೆಂಗ್ ಮಾಡ್ಲೆ ಅನ್ನಕತ್ತಿದ್ಲು.
ಕೇಳ್ಯಾರ ಬರ್ಲ. ಅಲ್ಲಿಟ್ಟು ನಿಜಾನ ಇಟ್ಟು ಕೇಳ್ತೀನಿ, ಮಾಡಿದ್ರಂದ್ರ ಹಾಕಿ ಕೊಡ್ತಾರ ಅವ್ರಿಟ್ಟು.
ಆ ದೌಡ ಬಂದಿದ್ರ ಸಿಗ್ತಿತ್ತು ಬಿಡ.
ಹಾ
ನಿಮ್ಮ
ಸಿಗ ಒಂದ್ ಐದ್ನೂರ್ ರೂಪಾಯಿ ಇದ್ರ ಕೈಗಾಡ ಕೊಡಲ್ಲ, ನಾಳೆ ಬೆಸ್ತಾರ ಕೊಡ್ತೇವಿ.
ನಿಮ್ ಕಾಕಾನ ಎಲ್ಲಿ ದಗದಕನ ಹೋಗಿರೋಡು, ಅದು ಹಂಗ ಅಡ್ಡಾಡ್ತೈತಿ ಹುಡುಗಿಯನಿಗತ್ತೇನ.
ಹ್ಮ್
ಏನ್ ಮಾಡು ಸಾಕಾದಂಗ ಆಗ್ಬಿಟ್ಟೈತಿ.
ಅಲ್ಲ ಅದ ಎಲ್ಲಾರು ಹೊಸ ವರ್ಷ ಐತಿ, ಎಲ್ಲಾರು ಪಾರ್ಟಿ ಮಾಡ್ಯಾರ. ನಮ್ಮ ಹೋಗ ಒಂದ್ ಐದ್ನೂರ್ ರೂಪಾಯಿ ಎಲ್ರು ಕೈಗಾಡ್ರಿ ಇಸ್ಕೊಂಡ್ ಮಾಡಮಂದ್ರ ಬೈತಾಳ ನನಗ.
ಹ್ಮ್ ನಾಳೆ ಕೊಡ್ತೀನಿ ನಾಳೆಗೆ.
ನಾಳೆಗೆ ಏನ್ ಮಾಡಿದ್, ಎಲ್ಲ ಮಂದಿ ಇವತ್ ಪಾರ್ಟಿ ಮಾಡಿ ಎಲ್ಲಾ ಉಣ್ಣು ತಿಂದು ಮಾಡೋದು ನೋಡ್ಕೊತ ಕುಂದ್ರದ್ ನಾವ ನಾಳೆ ತಗೊಂಡ್ ಏನ್ ಮಾಡಂತ.
ನೋಡ್ರ
ಮತ್ ದುಡಿಯಾಕಾರ ಹೋಗ್ಬೇಕಿಲ್ಲ, ಹ್ಯಾಪಿ ನ್ಯೂ ಇಯರ್ ಬರ್ತೈತಿ ಅನ್ನೋದು ಗೊತ್ತಿರ್ತೈತಿ, ಹೋಗ್ಬೇಕಿಲ್ಲ ದುಡಿಯಾಕ.
ಒಟ್ಟ ದುಡಿದ್ ಹೇಳ್ಬೇಡ ಅವಾಗ.
ಹಾ
ಹಾ, ದುಡಿದಂದ್ರ ಹೇಳ್ಬೇಡ, ಬರೇ ಮನ್ಯಾಗ ಕುಂದ್ರದು ತಿನ್ನೋದು, ಮೊಬೈಲ್ ಹಿಡ್ಕೊಂಡ್ ಕುಂದ್ರದು, ಯಾವನಾರ ಕರ್ಯಾಕ್ ಬಂದಂದ್ರ ಅವ್ರ ಕೂಡ ಹೋಗ್ಬಿಡುದು ಸರ್ಗ್ಯಾಡ್ಕೊತ. ಮನಿದೇನೋ ಅದಕ್ಕೇನೋ ಅರುನೇ ಇಲ್ಲ ಅದಕ್ಕ ಮನಿ ಸಂಸಾರ ಹೆಂಗ ನೋಡು.
ದುಡಿದಂದ್ರ ಒಟ್ಟ ನಿಗಲ್ ನೋಡ್ಸಿಗೋ, ದುಡಿದಂದ್ರ ಬ್ಯಾಸರ ನನಗ.
ನಮ್ಮಂತ ಮುದುಕೂರ್ ಆಡ್ಬೇಕಪ್ಪ, ನಿಮ್ಮಂತ ಹರಿಯದವ್ರ ಅಂದ್ರ ಅಂದ್ರ ಹೆಂಗ?
ಏನ ನೋಡ್
ಆ
ಹಾ,
ಮನ್ಯಾಗ ಕೊಂಡ್ ಕೂತ್ ಕೂತು ಮೈ ಉಂಡ್ ಬಿಟ್ಟದ, ದಗದಂದ್ರ ಒಟ್ಟ ಮುಳ್ಳಾಗ್ಬಿಟ್ಟದ ನೋಡ್ಸಿಗೋ.
ಅಲ್ಲ ನೀನ ಮನ್ಯಾಗ ನಾವು ಮುದುಕ್ರಾಗಿ ನಾವ್ ಕುಂದ್ರಂಗಿಲ್ಲ, ಯಾವ್ದಾರ ಮಾಡ್ಯಾನಂತ ಹೊಕ್ಕಿ ಅರಿಬದ ಅರಿಬಡ್ಕೊಂಡ್ ನೋಡ್ದಿಲ್ಲ. ಜಾತ್ರೆ ಜಾತ್ರೆ ಕಾಯಿ ಪಾಯಿ ಮಾರಾಕ್ ಹೊಕ್ಕಿನ ಕೂತ್ರ ಹೆಂಗ್ ಬರ್ತದ?
ನಾವ್
ದುಡಿತಾನ ಕೈಯಾಕ ಕೈಕಾಲ ಸಗುತ್ತಿರ್ತಾನ, ದುಡಿಬೇಕಿಲ್ಲ.
ಹ್ಮ್
ನಾವ್ ದುಡಿತೇವಿ, ಇವ್ರಿಗೇನೋ ಕೆಟ್ಟ ಬೇನೆ ಆಗ್ಯದ ಏನ? ಹಾ,
ನಾಲ್ಕನೂರ್ ರೂಪಾಯಿ ಕ್ಯಾಟ್ ಬಿಸಲಾಗ ಹೋಗ್ತಿರ್ತೇನ, ನಮ್ಮಂತ ಮುದುಕೂರ್ ಕಾಲ್ ಎಳ್ದಾಡ್ಕೋತ ಅದ ಹತ್ತೀನಿ.
ಮತ್ತ ಇವ್ರಿಗೇನ್ ಬ್ಯಾನ್ ಆಗ್ಯದ ದುಡಿಯಾಕ?
ಹೋಲ್ ಬಿಡು,
ದುಡಿಬೇಕಪ್ಪ, ಅಗದಿ ಮನಗಂಡ ಒಂದ್ ಎರಡ್ ಮೂರ್ ಕಿಲೋ ತಗೊಂಬಂದು ತಿಂದ್ರ ನಡಿತೈತಿ ಇವತ್ತ.
ಹೋಲ್ ಬಿಡ ನೀನು ಸೋಸ ಒಂದೆರಡ್ ಮನಿಗ ಕೇಳಿ ಬರ್ತೀನಿ ಹೋಗಿ ಇದನ್ ಕರ್ಕೊಂಡು.
ಏ ಬರ್ತೀಯ?
ಇಲ್ಲಿ ಕೂತ್ರೇನ್ ಫಾಯ್ದೆ ಇಲ್ವಾ?
ಇವನ್ನ ಇಲ್ಲೇ ಬಿಟ್ಟು ಹೋಗು, ನೀವ್ ಒಬ್ಬ ಕೇಳಿ ಇವ್ ನೋಡಿದ್ರ ಮುದುಕಿಲ್ಲತತಿ.
ಏನ್ ಮಾಡ್ತದನ ಏನ್ ಏನ ಸಣ್ಣ ಕೂಸಾಗ್ಯದ ನೋಡಿ, ಇದನ್ ಬೆನ್ ಹಚ್ಕೊಂಡು ನೀವು ಮಾಡ್ರಿ ನೀವ್ ಮಾಡ್ರಿ ಅಂತ ಅಡ್ಡಾಡ್ಬೇಕು ಮನಿ ಮನಿ.
ಹಾ, ಆಕಿನ ಕ್ಯಾಟ್ ಇದು ಐತಿ ಮುದುಕಿ.
ನಾನು ನಡಿಲೆ
ದುಡಿದ ಏನು ಉಣ್ಣಾಕತ್ತ ಬಂದಿರ್ತೇನೆ, ಹೆಂಗ್ ಮಾಡ್ತಿದ್ಯಲ್ಲ?
ಹ್ಮ್
ಸುಮ್ ಬಂದೇವಿ, ಏನ್ ಮಾಡಾಕತ್ತಾರ ತಿಳ್ಕ ನೀ ಏನ್ ಚಂದ ಮರ್ಯಾದೆ ಕಳಿತಿ ಅವ್ರ ಮುಂದ್.
ಸುಮ್ ಬಂದಾನಂತ ನೋಡ್ ಸಣ್ಣ ಹುಡುಗ.
ಮತ್ ಕೇಳ ಕೇಳತ್ತೆ ತಾನ ಅಂದಾನೆ, ನನ್ ಕಿವಿ ಏನ್ ಕೇಳಂಗಿಲ್ಲ ಕೇಳ್ಬೇ ಯವ್ವ.
ಅನ್ನಿ ಸುಚ್ಚ ನಿಮ್ದ ಗೊತ್ತಿಲ್ಲ ಬಾ.
ನಡಿಲೇನ?
ಅಕ್ಕಿ ಯಾಕ
ಹ್ಮ್,
ಬಿದ್ದಂಗ
ದೊಡ ಬಗಾಗ್ಯದ ನೋಡ ನಣ ಹ್ಯಾಂಗ್ ಮಾಡ್ತದ.
ಏ ಸಣ್ಣ ಕೂಸಾಗ್ಯಾನವ.
ಚಲೋ ಮನ
ಹಿಂದಿಂದ ಹಿಂದಿಂದ ಬರ್ತದ ಹಂಗ ಬೆನ್ ಹತ್ತಿ.
ಹೋಗಿ ಹೋಗಿ ಅಂತ ಮನಿಗೆ ಹೋಗ್ಯಾವ ನೋಡ್ ನಾವು. ಬಿಡು.
ಏನೋ ಕೊಡ್ತಾರ ನಮ್ಮ ಮಂದಿ ದಿನ, ನೀ ಕೆಟ್ಟ ಆಸೆ ಮ್ಯಾರಿ.
ಅದಕ್ಕ ಮತ್ತ ಒಂದ್ ಐದ್ನೂರ್ ರೂಪಾಯಿ ಕೈಗಾಡ್ರ ಸೋರವ ಅಂತ ಹೇಳ್ತೀನಿ, ಹೇಳಿದ್ರೆ ಕೇಳಂಗಿಲ್ಲ.
ಎದಕ್ಕೆಪ್ಪ ಸಾಲ ಮಾಡೋದು? ದುಡಿಯಾವಲ್ಲ, ನೀ ಏನ್ ಕೊಡವಲ್ಲ, ಎದಕ್ ಸಾಲ ಮಾಡ್ಬೇಕು? ಅದಾಳ ಇಲ್ಲ ಅಕಿನೂ ಮನ್ಯಾಗ.
ಚಿಗ ನಿಜ ಚಿಗ
ಓಪ್ಪ ಮ್ಯಾಗದನ್ ಬರ್ರಿ ಅಪ್ಪ.
ಯವ್ವ ಮ್ಯಾಗ ಏನ್ ಮಾಡಕತ್ತೆ ಯವ್ವ?
ಏನ್ ಮಾಡಾಕತ್ತಿ ಏನೇನ?
ಅಯ್ಯ ತಗದ ಮಾಡಕ್ತಿರಿ ಬಾರ್ ಯಾಕ
ಏನ್ ದಗದ ಮಾಡ್ತಿ ಮ್ಯಾಗ?
ಆ ಇಟ್ಟಂಗಿ ಪಟ್ಟಂಗಿ ಹೋಗಿದ್ದ ಹುಡುಗರು,
ಹಾ,
ಹಾ
ಅದಕ್ಕ ಅದನ್ನೊಂದಿಟ್ಟ ಹಾಕಿಡ್ಬೇಕಂತ ಇದು ಮಾಡಕ್ತಿದ್ದೆ. ಬರ್ರಿ ಮ್ಯಾಗ ಬರ್ರಿ ಬರ್ರಿ.
ಬಾ ಹೋಂ ಬಾ ಮ್ಯಾಗ ಹೋಂ ಬಾ. ಹೋಗಿ ಆಕಿನ ಮತ್ತಾಳ ಇಳಿಸ್ಕೊಂಬರಾಮ್, ಇಳಿಸ್ಕೊಂಬಂದು ಕೇಳ.
ಅಕ್ಕಿಯರ ನಿಟ್ಟಾಡಿ ಇಲ್ಲಪ್ಪ, ನಿನ್ ಸಲಿನ್ ಸಾಕಾಗ್ಯದ ನೋಡ ನನಗ.
ಈಗ ವೈರ್ ನೋಡ್ಕೊಂಡ್ ಹೋಗು ಬಗ್ಗೆ ಬಾ ಇಲ್ಲಿ. ಬಾ ಹಂಗ ಅನ್ಬಾಡ್ ನೀ. ಬರೇ
ಹೆಂಗ ಅನ್ಬೇಡ.
ಚಿಕನ್ ಚಿಕನ್ ಅಂತ ಬಡ್ಕೋತ ತಿಳ್ಕಿ ಮರ್ಯಾದೆ ಕಳಿಬೇಡ. ಸುಮ್ ಹಂಗ ಅನ್ಬಾರ್ದು, ಸುಮ್ ಒಂದ್ ನಮೂನಿ ಅಂತ ನೋಡ್ಬೇಕು. ಯಾಕೋ ಏನ್ ನೀವೇರಕ ಪಾರ್ಟಿ ಗಿರ್ಟಿ ಏನ್ ಜೋರನ ಹಂಗ ಹಿಂಗ ಅನ್ಬೇಕು ಇತ್ತಂದ್ರ ಅವ್ರೇ ಹೇಳ್ತಾರ.
ಹ್ಮ್ ಹ್ಮ್
ಹ್ಮ್ ಆಯ್ತ್ ಕೊಡ್ರಿ.
ಕಸ ದಬ್ಬಾಕತ್ತಾಳ.
ಹ್ಮ್ ಕಸ ಹುಡ್ಗಾಕತ್ತೀಯ?
ಹ್ಞೂ ಅಕ್ಕ, ಬಾರ ಅಕ್ಕ.
ಏನ್ ಧೂಳು ಎಬ್ಸಿ ಯವ್ವ?
ಹ್ಮ್
ಅಯ್ಯ, ಏನ್ ಮಾಡ್ಬೇಕ ಅಪ್ಪಾಜಿ, ಏನಾರ ಮಾಡ್ಬೇಕಲ್ಲಪ್ಪ. ಯಾಕ ಈ ಕಡೆ ಬಂದ್ರಲ್ಲ?
ಈಗ ಹಂಗ ಬಂದಿ ಬಿಡ ನೀನ್ ಅಡ್ಯಾಡ್ಕೊತ.
ಹೌದಾ ಅಕ್ಕ?
ಹಾ ಏನ
ಯವ್ವ, ಏನ್ ಧೂಳು ಎಬ್ಸಿ ಅದನ್ನ?
ಅಯ್ಯ, ಏನ್ ಮಾಡ್ಬೇಕಪ್ಪ, ಮಾಡೋರ್ ಯಾರು ಅಪ್ಪ ಮನ್ಯಾಗ?
ಅಲ್ಲ ಜರ ನೀರ ಹೊಡಿಬೇಕು, ನೀರ್ ಹೊಡೆದಾರ ಇದ್ ಮಾಡ್ಬೇಕು.
ಹಾ,
ಯಾ ನಮ್ನ ಧೂಳು ಇರ್ತದ ಯವ್ವ.
ಮ್ಯಾಗ ಹೊಡ್ಯಾಕ್ತೀನಲ್ಲ ತಮ್ಮ, ಧೂಳ ಎದ್ದೈತದ.
ಹ್ಮ್ ಹ್ಮ್
ಅದಕ್ಕ ಇದು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಹೆಂಗ್ ಹೆಂಗ್ ಮಾಡಿದ್ರ ಅಂತ ಹೇಳಿ ಕೇಳ್ಬೇಕಂತ ಬಂದೆ ನಾನು.
ಅಯ್ಯ, ಚಂದ ಮಾಡಿದ್ರಲ್ಲ ನೀನ್ ಅಕ್ಕ.
ಏವ
ಚಲೋ ಮಾಡಿದ್ರ?
ಹಾ.
ಏನ್ ಬರೀ happy new year happy new year ಅಂತಿ, ಹೊಸ ವರ್ಷ ಅನ್ನು.
ಅದೇ ಎಲ್ಲ ಒಂದ ಆತ ಹೊಸ ವರ್ಷ.
ಅಯ್ಯ ಅತ್ತಮ್ಮ, ನಮ್ಗ ಅನ್ನಕ್ ಬರಂಗಿಲ್ಲ ಬಿಡು ಅತ್ತಮ್ಮ.
ಹಾ ಅಲ್ಲ, ಹೊಸ ವರ್ಷ ಅಂದ್ರ ಹಂಗೆ ಹ್ಯಾಪಿ ನ್ಯೂ ಇಯರ್ ಒಂದ್ ಎರಡು ಒಂದರಾಗ ಬರ್ತದ ತಗೋ.
ಹಾ.
ನೀವೇನ್ ಇಂಗ್ಲಿಷ್ನ್ಯಾಗ ಅಲ್ಲಿ ಇದ್ರಾಗ ಇಂಗ್ಲಿಷ್ ಸಾಲಿ ಕಲ್ತಿರ್ತೀನಿ, ಫಾರಿನ್ ಸಾಲಿ ಕಲ್ತಿರ್ತೀನಿ, happy new year happy new year ಅಂತಿರ್ತಿ.
ಅಯ್ಯೋ
ಇಂಗ್ಲಿಷ್ ಅಂತಾರ ಅವ್ರನ್ನ.
ಅಯ್ಯ, ನಮ್ಗ ಅನ್ನಕ್ ಬರಂಗಿಲ್ಲ ಅತ್ತಮ್ಮ.
ಹಾ, ಹೊಸ ವರ್ಷ ಅನ್ಬೇಕು, ನಾವು ಕನ್ನಡದವ್ರು ಹೊಸ ವರ್ಷ ಅನ್ಬೇಕು.
ಹಾ ಹೊಸ ವರ್ಷನ
ಹ್ಮ್
ಅದ ಹ್ಯಾಪಿ ನ್ಯೂ ಇಯರ್ ಏದ್ರ ನೋಡಿರ್ತಾವ್ರಿ, happy new year happy new year mobile ಕುತ್ಕೊಂಡ್ ನೋಡ್ತಾವು ಅವ್.
ಅಂತೀವಿ ಅದನ್. ಹ್ಮ್
ಹ್ಮ್
Happy new year happy new year, ನೀವು ಹ್ಯಾಪಿ ನ್ಯೂ ಇಯರ್ ಅಂತ. ಅದ ನಿನ್ನೆ ಅಂದ್ರ ಹ್ಯಾಪಿ ನ್ಯೂ ಇಯರ್ ಇತ್ತಲ್ಲ, ಅದ ಹೊಸ ವರ್ಷ ಇತ್ತಲ್ಲ, ಅದ್ರ ಬಗ್ಗೆದಾಗ ಏನ್ ಪಾರ್ಟಿ ಗಿರ್ಟಿ ಜೋರ್ ಮಾಡಿದ್ರ ಅಂತೇಳಿ ಕೇಳ್ತಾಳ ಅವ್ವ.
ಹ್ಮ್ ಹ್ಮ್ ಮಾಡಿದ್ರಪ್ಪ, ಅಟ್ಟ ಸಾಧಾರಣ ಮಾಡಿದ್ರು.
ಹ್ಮ್
ಹ್ಮ್
ಮತ್ತ ಅಕ್ಕಾಗ ಫೋನ್ ಹಚ್ಬೇಕತ್ ಮಾಡಿದ್ನಪ್ಪ ನಾನು, ಬಾ ಅಂತೇಳಿ.
ಹ್ಮ್ ಹ್ಮ್
ಮತ್ತ ಈಕಿನ ಫೋನ್ ನಂಬರು ಜಲ್ದಿ ಸಿಗ್ಲಿಲ್ಲ.
ಹ್ಮ್
ಹ್ಮ್
ಈಗ ಅದ್ರ ಸರಿ ಇದು ಜೀವ್ ತಿನ್ನಾಕತ್ತದ.
ಹ್ಮ್ ಹ್ಮ್
ಎಲ್ಲಾರ ಒಂದ್ ಸಾವಿರ ರೂಪಾಯಿ ಇಸ್ಗೋ, ಐನೂರ್ ರೂಪಾಯಿ ಇಸ್ಗೋ, ನಾವು ಪಾರ್ಟಿ ಮಾಡೋನೇವ್ವ, ಚಿಕನ್ ತೋರ್ನು ಮಟನ್ ತೋರ್ನು ಅಂತ ಜೀವ್ ತಿನ್ನಾಕತ್ತದ.
ಹ್ಮ್
ರೊಕ್ಕ ಇಲ್ದ ಹೊತ್ನ್ಯಾಗ ಅದನ್ನ.
ಅವ್ರು ಹಂಗ ಮಾಡಿದ್ರು ನೋಡ್ತಮ್ಮ,
ಹ್ಮ್
ಹ್ಮ್ ಹಾ ದಾಮ್ ದುಮ್ ಮಾಡ್ತಾರ ನೀ ಎಲ್ಲಾರು.
ದಾಮ ದುಮ್ ಮಾಡಿದ್ರು ನೋಡವ್ರ. ಹ್ಮ್ ಹ್ಮ್
ಇದು ದುಡಿಯಂಗ ಇಲ್ಲ, ಇದಕ್ ನಾನೇ ಸಾಲ ಮಾಡಿ ಮಾಡಿ ತಂದ್ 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 ಹಾಕ್ಬೇಕು. ದುಡಿಬೇಕಿಲ್ ನಿಜ.
ಶಾನೆ ಅದಾನ ಬಿಡ ಅಕ್ಕ ಸಂಸಾರದಾಗ.
ಏನೇನ ಶಾಣೆ ತಗೊಂಡೇವ್ ನೀ
ಹ್ಮ್ ಯಾವಾಗಾರ ಯಾಕ ಹೋದಕ್ಕ ಮಾಡ್ತಾರಲ್ಲ, ಮತ್ತೇನ್ ಮಾಡ್ಬೇಕವ?
ಇನ್ನೊಂದ್ ಕೆಟ್ಟ ಹುಚ್ಚ ಮಲಿನ ಅದು.
ಹ್ಮ್
ಏನ್ ಶಾಣೆ ಅದು? ನಮ್ಮ ಮಂದಿ ಮಕ್ಳು ದುಡ್ಕೊಂಡ್ ಬರ್ತಾರ, ಒಟ್ಟ ದುಡಿಯಾಕಂದ್ರ ಒಲ್ಲೆ ಆಗ್ತದ.
ನಮ್ಮ ಅವ್ವ ದುಡುದ್ ದುಡುದ್ ಪ್ಯಾಂಟ್ ಗಟ್ಲೆ ರೊಕ್ಕ ತಂದು ಕೊಡ್ಬೇಕಂತಾಳ. ನನಗ ದುಡಿದಂದ್ರ ಆಗುದಿಲ್ಲ ತಗೋ.
ಅವ ದುಡಿಲಿಕ್ ಬಿಡಲಕ್ಕ. ಈ ಮುಕ್ತಿಕಿನ ಇಟ್ಟಿದ್ದಾರ್ದೈತ ಒಂದು, ಆ ಇಟ್ಟಿಯಾರ ಮಾಡ್ಕೊತ ಹೋಕನ್ಲ.
ಹಂಗ ಅದ್ರದೇನ್ ಇಕ್ಕಿ ಅದೇನ್ ಮಾಡ್ತದ ನನ್ನ ಬರೇ ಕೂತ್ ತಿನ್ನೋದ್ ಒಂದ ಮಾಡ್ತದ ಮನ್ಯಾಗ, ಬರೇ ಜೀವ್ ತಿತ್ತದ. ರೊಕ್ಕ ಕೊಡು ನನ್ನ ಖರ್ಚಿಗಿ ಅಂತದ, ತಗೊಂಡ್ ಹೋಗಿ ಬಿಡ್ತದ ಆ ಕಡೆ. ಮತ್ ಹೊತ್ ಮನಿಗ್ ಬರ್ತದ ಮನಿಗಿ. ಆ ಎಲ್ಲಿ ಹೋಗಿದ್ದನ ಅಲ್ಲಿ ಅವ ಕರ್ದದ್ ಇವ ಕರ್ದದ್ ದೋಸ್ತ್ ಕರ್ದದ್ ಅವ ಕರ್ದದ್ ಪೆಂಟ್ ಕರ್ದದ್ ಹೋಗ್ಬಿಡ್ತಾನ.
ಹ್ಮ್
ಚಿಕನ್ ಯಾವ ತಂದಿದ್ರಿ ಚಿಗ?
ಹಾ ಇಲ್ಲಿ ಬ
ಫಾರಂ ಕೋಳಿ ತಂದಿದ್ರಿ ಏನು ಹುಂಜ ತಂದಿದ್ರಿ ಜವಾರಿ?
ಒಂದು ಜವಾರಿ ಹುಂಜ ತಂದಿರ್ತಮ್ಮ.
ಹ್ಮ್
ಹ್ಮ್ ಮತ್ತ ಚಿಕನ್ ಅಂತಲ್ಲಪ್ಪ ಆಡಿಂದು.
ಹಾ ಹಾ ಹಾ
ಹ್ಮ್
ಆ ಹ್ಮ್ ಮಟನ್ ಮಟನ್ ಅದನ್ನು ತಂದಿದ್ರು.
ಮಟನ್. ಹಾ ಹಾ ಹ್ಮ್
ಹ್ಮ್
ಕೇಕ್ ಮಾತ್ರ ಇಷ್ಟು ದಾರದ ಕೇಕ್ ತಂದಿದ್ರು.
ಹ್ಮ್
ಹ್ಮ್
ಹ್ಮ್ ಮಂದಿನೂ ಬೇಷ್ ಕುಡಿತು ತಮ್ಮ, ದಮ್ ಡುಮ್ ಮಾಡಿದ್ ಬಿಡು.
ಹ್ಮ್ ಇಲ್ಲೇ ಬಗಲಾಗಿದ್ದ ಏನ್ ಹೇಳಿಲ್ಲಲ್ಲ ನಮಗ್ ನೀವು ಜರಾನು.
ಮತ್ ಫೋನ್ ಹಚ್ಚಾಕತ್ತೀನಪ್ಪ, ನಾಟ್ರ ಚಿವಲ ಹೇಳ್ತ ನಿನ್ ನಂಬರ್.
ಹ್ಮ್
ಹ್ಮ್
ಅದಕ್ಕ ಒಂದಿಟ್ಟು
ಏನ ಸಾರದ ಚಂದಿನ ಉಳ್ದದೇನು
ಒಂದ್ ಜರ ಉಳ್ದೈತಿ, ಬೆಚ್ಚ ಮಾಡಿ ಕೊಡ್ತೀನಿ ನಡಿಯಪ್ಪ.
ಐತೆ?
ಹ್ಮ್ ನಾ ಏನ್ ಉಣಂಗ್ಲ, ಆದ್ರ ನೀನ ಈ ಕಡೆ ಬರ್ತಾನನ್ನತ್ತ ನೋಡ್ದೆ, ಮತ್ತ ಕಾಣ್ಲಿಲ್ಲ ನೀನು.
ಹ್ಮ್
ಮತ್ತ ಹಂಗ ಐತಿ, ಕಾಶ್ ಕೊಡ್ತೀನಿ ನಡಿ ಅಂದಿಟ್ಟ.
ಏನ್ ಬರೀ ಸಾರ ಅದೇನ್?
ಚಪ್ ಹ್ಮ್ ಏನನ ಅದಾವ್ ನಡಿ ಅದ್ರಾಗ, ಸೂರಪ್ಪಾರ ಇದ್ದಂಗ ಅದಾವ್. ಹ್ಮ್ ಅದಾವ ಚಪಾ ಚಪಾತಿ.
ಇದು ಎಲ್ಲ ನಿಂಗೆ ಕೇಳ್ಕೊತ ಅಡ್ಡಾಡ್ತದ.
ಅಯ್ಯ ಇರ್ಲಿ ಬಿಡು, ಮಂದಿನ ಕೇಳೇನ ನಾ, ನಾನ್ ಕೇಳೇನಲ್ಲ. ಹ್ಮ್
ಸಿಕ್ತಿಲ್ಲ ಹೆಂಗಾರ ನಿಮ್ ಚಿಗಾರ್ ಮನ್ಯಾಗ ಐತತ್ತ.
ನಾನು ಅದನ್ನೇ ಅಂದೆ, ಆ ಒಂದ್ ಐನೂರ್ ರೂಪಾಯಿ ಕೊಡವ ನಾನು ತರ್ತೀನಿ ಮನ್ಯಾಗ ಪಾರ್ಟಿ ಮಾಡಾಕತ್ತ.
ಹ್ಮ್ ಹ್ಮ್
ಅದನ್ನ ಎಲ್ಲಿ ಮಂದಿ ಮೇಲೆ ಎಲ್ಲಿ ಮತ್ತೆ ಸಾಲ ಬೇಡಕ್ ಹೋಗ್ಲಿ, ಅದನ್ನ ಯಾರ್ ಕೊಡ್ತಾರ ನಡಿ, ಅಲ್ಲಿ ಯಾರ ಮನ್ಯಾಗಾರ ಮಾಡಿರ್ತಾರ ಪಾರ್ಟಿ, ಅವ್ರ ಮನ್ಯಾಗ ಇರ್ತದ ಅಂದ್ರ ಸಾರ್ಗೀರ ಇರ್ತದ ಉಣಾಕತ್ತೀನಿ ಕರ್ಕೊಂಡ್ ಬಂದ ಆಚೆ ತಾನೇ.
ಹ್ಮ್
ನೋಡ್ ನಾನೇ ಕರ್ಕೊಂಡ್ ಬಂದಿನಪ್ಪ.
ನಡಿಯಪ್ಪ ಆಯ್ತ್ ನಡಿ. ಹಂಗಾದ್ರೂನು ಆ ಸಾ ಕ- ಇನ್ನ ಚಿಕನ್ ಐತಿ. ಹ್ಮ್ ಮತ್ತ ಅದ್ರಾಗ ಸ ಚಪಾತಿ ಐತಿ.
ಮತ್ ಹುಡುಗರು ಉಂತಾರನ್ ಬಿಡೋ ಇರ್ಲಿ,
ಏ ಯಾವ ಯಾವ ಹುಡುಗರು ಅಂತ ಬಿಡಪ್ಪ, ಎಲ್ಲ ಉಂಡುಂಡು ಹೊರಗ್ ಹೋಗ್ಯಾವು. ನೀ ಊಟ ಮಾಡು. ಆ, ಮತ್ತ ನೀನು ಮಾಡ್ಕೋತೀನಿ ಅಂದ್ರ ಹ್ಯಾಪಿ ಬರ್ತಾರೆ ಮಾಡ್ಕೋತೀನಿ ಅಂದ್ರ ನಾ ಕೊಡ್ತೀನಿ ಒಂದ್ ಸಾವಿರ ರೂಪಾಯಿ, ಹೋಗಿ ತಗೊಂಬಂದ್ ಮಾಡಿಬಿಡ್ರು ಅಂತೀನಿ.
ಏನೇನ ತಲಿ ಕೆಟ್ಟದ ಅಲ್ಲ, ತಲಿ ಕೆಟ್ಟದ ಅದನ್ನ ಕೊಡ್ಲಾರ್ದ ನನ್ ಸಾಲ ಮಾಡಿ ಮಾಡಿ ಅವ.
ಕೊಡ್ತೀನಿ ಅಂತ ಇಸ್ಕೋ.
ಹ್ಮ್ ಕೊಡ್ತನಂತ ಬ್ಯಾನ್ ಇಲ್ದ ಇವ.
ಇರ್ಲಿ ಬಿಡ ಅಕ್ಕ, ಹುಡುಗ ಬೇಡ್ತತಿ.
ಹ್ಮ್ ಇವ ಹೇಳ್ದಂಗ್ ಕೇಳಿ ಇಲ್ಲಿಗೆ ಬಂದಿನ ನಾನು.
ಇರ್ಲಿ ಆಳ.
ಹೇಳ, ಇವ ಹೇಳ್ದಂಗ್ ಕೇಳಿ ಇಲ್ಲಿಗೆ ಬಂದ್ ಹತ್ತಾನ ನೋಡು.
ಹ್ಮ್ ಇರ್ಲಿ ಆಳ.
ದುಡ್ಯಾವಲ್ಲ ದುಃಖ ಬಿಡಲ್ಲ, ಬರೇ ಸಾಲ ಮಾಡಿ ಮಾಡುದು. ನಾನೇನದ ಹರ್ಬಡ್ಕೊಂಡ್ ಹೋಗ್ಬೇಕು, ಕೈಕಾಲ ಸಗಿತಂದು ಹರ್ದ ನೆಲ ಅದ ಒಂದೊಂದ್ ಹೊಲಗಳು ನೋಡಿಯ.
ಹ್ಮ್ ಹ್ಮ್
ಉಳ್ಳಾಗಡ್ಡಿ ಸೊಸಾಕ್ ಹೋಗ್ಬೇಕು. ಏನಾರ ಸಾವಿರ ರೂಪಾಯಿ ಕೊಡ್ತೀನಿ ಅಂತಿದಿ, ತಗೊಂತಾನ ಇವತ್ ದುಲ್ ಮಾಡಿ ಬಿಡ್ತಾನ. ಆ ಅದನ್ನ ಕೊಡ್ಲಾ ಸಾಲ? ನೀ ನೋಡಿದಿಲ್ ನೋಡ, ನೀವೆಲ್ಲಾ ಹಂಗ ಹಿಂಗ ಹತ್ತಿಟ್ಟು ಇಂತ ಮನಿ ಕಟ್ಸ್ಕೊಂಡ್ರ ಆರ್ಚಿಸ. ನಾ ಬರೇ ಅದೇ ಹೆಂಡಿ ಮನ್ಯಾಗ ಕೂತಿನ್ ಬಂಬಲೆಕ್ಕಿ ಕಟ್ಟಿಗ್ಯಾಗ ನೋಡಿ ಇಲ್ಲ. ಹಾ ಇದಕ್ ಹಾಕಿ ಹಾಕಿ ಮತ್ತ ತಾನಾರ ದುಡುದು ಮಂದಿಗತೆ ಮನಿ ಕಟ್ಸ್ಕೋಬೇಕು, ಹೊಲ ಹಿಡ್ಬೇಕಂತದನು
ಇರ್ಲಿ ಆಳ.
ನಮಗೂ ಟೈಮ್ ಕೂಡಿ ಬರ್ಬೇಕಿಲ್ಲ, ನಮಗೂ ಟೈಮ್ ಕೂಡಿ ಬಂದಾಗ ಆಗ್ತದ.
ಏನಿಲ್ಲ. ಏನ್ ಟೈಮ್ ಏನ್ ಕೂಡ್ ಬರ್ತದ ನನ್ನ ಇದಕ್ಕ ಅಂತ ಬ ಬಂಬಲೆ
ಹ್ಮ್ ಎಲ್ಲಾರು ಟೈಮ್ ಇರ್ತದ, ಹೌದಿಲ್ ಚಿಗ?
ಇರ್ಲಿ ಆಳ. ಇಶು ಹೇಳ ನಮ್ಮ ಇರುದಿಲ್ಲ, ಒಂದಿನ ಒಂದಿನ ದೇವ್ರ ನಿಂದಿರ್ತಾನ.
ಮತ್ತ
ಏನ್ ನಿಂದಿರ್ತಾನ
ಹಾ ಅವ್ರು ಮಾಡ್ತಾರ.
ಅಂತ ಬಂಬಲೆಕ್ಕಿ ಗುಡ್ಸಲ್ದಾಗದೀನಿ.
ಹ್ಮ್
ಇದನ್ನ ಕರ್ಕೊಂಡು ಏನ್ ಮಾಡ್ತಿ?
ಇರ್ಲಿ ಆಳ.
ನಡಿ ಶಾಣೆ ಹೋಗುನು.
ಹ್ಮ್
ಬಾ, ಬರೇ ಬಂದಲ್ಲಿ ಇದನ್ನ
ಅಯ್ಯ ಯಪ್ಪ ಊಟ ಮಾಡ್ತೀನಿ ಅಂದಿಲ್ಲ, ನಡಿ ತಳಗ್ ಬರ್ತೀನಿ.
ನೀ ಕಸ ಹುಡುಗಿ ಬಾ.
ಹಾ ಕಸ ಹುಡುಗಿ ಬರ್ಲ್ಯಾ?
ಹಾ ಇವ ಕುಣದಾಗ ಕುಣಿತಿ ಚಂಜಿನಾಗ ಹಾಕಿ ಕೊಡಾಕತ್ತ ಒಂದಿಟ್ಟು.
ಹ್ಮ್ ಅಯ್ಯ ಇರ್ಲಿ ಬಿಡ ಯಕ್ಕ. ಈಗ ಉಂತಿಯನ ಅಪ್ಪಾಜಿ ಬರ್ಲೇನ?
ಅದೇ ಬಂದ್ರ ಚಲೋ ಆಕಿತ್ ಚಿಗ.
ಹ್ಮ್ ಏ ಅದ್ರ ಮಾತೇನ್ ಕತ್ ಬಿಡ.
ನಡಿಯಪ್ಪ ಬರ್ತೀನಿ ನಡಿ.
ನೀ ಮಾಡೋದ್ ಮಾ ದಗದ ಮಾಡಿ ಚಂಜಿನಾಗ ಬಂದ್ ತಿನ್ನಲ್ದಾಗ ಚಂಜಿನಾಗ.
ಅಯ್ಯ ಇರ್ಲಿ ಬಿಡ ಯಕ್ಕ.
ಹುಡುಗ ಬರ್ತಾಳ ಬಂದ್ ದಬ್ತಾಳ ಹಿಂದಡೆ ಕಸ.
ಹಾ
ಏನ್ ಹಿಡಿಯುದ್ದ
ಅಯ್ಯ ಹಂಗ ಮಾಡ್ಬೇಡ ಬಿಡ ಯಕ್ಕ.
ಹಂಗಂದ್ ನೋಡು.
ಯಾಕ ಹೊಂಟ್ರ?
ಏನಾಗಿಲ್ಲ, ಏನ್ ಮಾಡು ನಾನು ಇದ್ರ ಕಾಲ ಸಾಕತ್ ಅಡ್ಡಾಡಿ.
ಈ ಅಲ್ಲಿ ಕೇಳೋ ಬದ್ಲಿ ಇಲ್ಲಿ ಕೇಳೋ ಬದ್ಲಿ
ಹಾ
ನಾಯ್ಕೋಡಿ ಹನುಮಚ್ಚಿಗೋ ಕೋಳಿ ಸಾಕ ಸಾಕೋದು.
ಹೌದಾ?
ಜವಾರಿ ಕೋಳಿ ಆ ಕಡೆ ತಳಗಡೆ ಹುಂಜ ಅವು ಅದಾವು. ಅದಕ್ಕ ನಾವ್ ಹೋಗಿ ಒಂದ್ ಹಿಡ್ಕೋರಿ ಸುಮ್ಮ ಅಲ್ಲೇ ಇಲ್ಲೇ ಯಾಕೆ ಕೇಳ್ಕೊತ ಇರ್ತೀರಿ? ಅದೇನ್ ಮುದುಕಿ ಆ ಕಡೆ ಯಾಕಡೆ ಹೋಯ್ತು ಅಂದ್ರ ಆ ಕಡೆ ಹೋಗ್ತೈತಿ.
ಅದಾಳ ಏನ್ ಮಾಡ್ಯಾಳ ಯಾರಿಗ್ ಗೊತ್ತ?
ಇಲ್ಲಕಿ ಆ ಕಡೆ ಆ ಕಡೆ ಹೋಗುದು ಸಿಗೋ ಮನಿ ಕಡೆ.
ಹೋಗ್ಯಾರ ಬರೋಣ ಅಂದ್ರ.
ಹುಡುಗ ಮಾಡೋದು ಸಿಕ್ಕು ಅಂದ್ರೆ ಹಿಂದಾಗಡೆ ಫಜೀತಿ ಅಕ್ಕಿ ಊರಾಗ.
ಅವ್ಯಾಕೆ ನೋಡ್ಕೊತ ಕುಂದಿರ್ತಾಳ. ಈಸ ಕೋಳಿ ಈಸ ಹುಂಜದ ಅನ್ನೋದು
ಹ್ಮ್ ಮತ್ ಊರ್ ಮಂದಿ ಬಗನ ಸಿಕ್ಕಿವ ಅಂದ್ರ ಊರ್ ಮಂದಿ ತುಂಬ ಹೇಳ್ಕೊಂಡ್ ನಮ್ಮ ಮರದೇನ ನೀನ?
ಹಂಗ.
ಹಾ
ಯಾವಾಗ ಹೇಳ್ಬೇಕು ಹೋಗು.
ಹೋಗುನಾ?
ಇಟ್ಟತ್ನ್ಯಾಗ ಯಾರು ಮಂದಿ ಇರ್ತಲ್ ಬಿಡು, ದಗದ ಕೂರ್ತಾರ.
ಹಾ, ಎಲ್ಲಾರು ಬಡ್ದಿಟ್ಟು ತಗದಕ್ ಹೋಗ್ಯಾರ. ಯಾರದಾರ ಆ ಮುದಿಕ್ ಹೋಗಿ ಅಲ್ಲಿ ಸೀತವನ್ ಮುಂದ್ ಹೋಗಿ ಕುಂತ ಬಿಡ್ತೈತಿ.
ಹ್ಮ್ ಹ್ಮ್
ಒಂದ್ ಕಿವಿನೂ ಕೇಳಂಗಿಲ್ಲ, ಗಸಕ್ನ ಹಿಂಗ್ ನೋಡಂಗನು ಇಲ್ಲ.
ಹೌದಾ?
ಅಲ್ಲಿ ದ- ಇದ ದಡ್ಡಿ ಹಾಕಿರ್ತಾರಲ್ಲ ದಡ್ಡಿ.
ಹ್ಮ್, ದೊಡ್ಡ ಐತಣ ಅವ್ರ ಮನಿ ಮುಂದ.
ಹಾ
ಸೀರೆ ಅದನ್ನ ಹಾಕಿ ಕಟ್ಟಿ ಒಳಗ್ ಪಾರಿವಾಳನು ಅದಾವು,
ಹ್ಮ್
ಹಾ
ಹುಂಜ ಕೋಳಿ ಎಸಕೊಂದದಾವು.
ನೋಡಮ್ ಬಾಬೆ ಯಾರು ಇರ್ಲಿಕ್ಕಂದ್ರ.
ಹ್ಮ್, ನಾವ್ ಯಾವಾಗ ಒಂದ್ ಹಂಗ ಮಾಡ್ತೇವ್, ತಿನ್ನು ಚಟ ಆತಂದ್ರ
ಹ್ಮ್
ಹ್ಮ್
ಬದುಕನ್ ಹೊಕ್ಕ ತಗೊಂಬಂದ್ಬಿಡ್ತೇವಿ. ಓ ಹುಂಜ ನೋಡಿ ನನಗ ಇನ್ನ ಈಗ ಇಲ್ಲೇ ಅಡ್ಡಾಡ್ತಿತ್ತಲ್ಲ ಬೇ ಅಂತ ಹೇಳ್ಬಿಡ್ತೇವಿ.
ಒಟ್ಟ ಸಿಕ್ಕೇ ಇಲ್ಲ ನೀವು?
ಹ್ಮ್
ಹೋಗ್ಬಿಡ್ತೈತಿ ಅದು.
ಒಟ್ಟ ಸಿಕ್ಕಿಲ್ಲ.
ಸಿಕ್ಕೇ ಇಲ್ವಾ
ನಾವೇನ್ ಮಾಡ್ತೇನೆ ಯಾರಿಗ್ ಗೊತ್ತ? ಸಿಗಲಾರ್ದ ಕಡ್ಯಾಕಾದ್ರ ಬೇಚದ.
ಮುದುಕ್ ಹೋಗಿ ಅಲ್ಲಿ ಕುಂತಿರ್ತೈತಿ ಹೇಳ.
ಮತ್ ನೀ ನಮ್ ಮುಂದ್ ಹಿಂಗ್ ಹೇಳಿ ಮತ್ತ ಮುದಿಕ್ ಬಂದ ಹಿಂಗ್ ಮಾಡಿರ ಮತ್ತ
ಹೇಳಿ ಅವ್ವ,
ಅಯ್ಯ ಇಲ್ಲಪ್ಪ, ಹೇಳಂಗಿಲ್ಲಪ್ಪ, ಹೇಳಂಗಿಲ್ಲ.
ಅಂದ್ಗಿಂದಿ ಓಯವ್ವ ಅವ್ರ ಮುಂದ. ಹ್ಮ್ ಅದೇ ಅಂತಿನ್ನ ಏನೋ ಅಂತಾರಲ್ಲ
ಹೇಳಿದ ಮುದುಕೆಲ್ಲ ಮರದಿ ತೆಗೆದ್ ಬಿಡ್ತದ ಊರಾಗ ನಮ್ದು.
ಹೌದ್ ಹೌದ್, ಕೆಟ್ಟ ಚಟ ಐತದ.
ಹ್ಮ್
ಆಟೆ ಮಾಡ್ತೇವ್ ನೋಡಮ್ಮ
ಹಾ ಹಾ, ನೋಡಿ ಗದ್ಯಾಗ.
ನೋಡಮ್ ಬಾ.
ಆ ಮುದುಕಿ ಬಂದ್ ಗಿಂದಿ ತಯಪ್ಪ.
ಯಾರು ಇಲ್ಲ ಬಾ, ಯಾರು ಇಲ್ಲ ಬಾ, ಹೊಡ್ ಬಾ ಒಳಗ್ ಬಾ.
ಮುಚ್ಚು ಮುಚ್ಚು ಬಾಗ್ಲ ಮುಚ್ಚು.
ಇದ್ರ ಹುಂಜ ಹಿಡಿಬೇಕು ನೋಡು.
ಹಾ ಇದನ್ನ ಆಡ್ತದ ನೋಡು.
ನೀ ಹಂಗ ಬಾ, ಹಂಗ ಬಾ.
ಏ ಏ ಸಾವಕಾಶ.
ಯಾಕ ಕೋಳಿನ ಕೊಕಾಸಕತ್ಯಾವ? ಏನ್ ಬೆಕ್ಕಕ್ ಬಂದದ ಏನ್ ಮಾಡ್ಯದ? ಯಾ ಕೋಳಿ ಕೊಕಾಸಕತ್ಯಾವ ಏನ್ ಮಾಡ್ತಾವ ಅಂತ ನಾ ಬರ್ತೀನಿ. I I ಯಾರ ಏನು ಯಾರ?
ಏ ಅಲ್ಲಿ ನಮ್ದು ಕೋಳಿ ಹಿಡಿತಿ ಬೆಕ್ಕ ಈ ಕಡೆ ಓಡ್ ಬತ್ತು.
ಹಾ,
ಹಂಗ ನನ್ನ ಮಗ ಓಡ್ ಬಂದ ಬೆಕ್ಕ ಹೊಡ್ಯಾಕ, ನಾನು ಹಂಗ ಹಿಂದ್ ಓಡ್ ಬಂದೆ.
ಹಂಗ ಓಡ್ ಬಂದ್ ಕೇಸಿ ಪುಗ್ಸಟ್ಟರ್ ಕೋಳಿ ಓಡಿಸಾಡಿ ಹಿಡಿಯಕತ್ತೇನ?
ಇಲ್ಲ ಕೇಳವನ ಬೆಕ್ಕ ಹೊಡ್ಯಾಕ ಬಂದ, ನಮ್ ಕೋಳಿ ಹಿಡ್ಕೊಂಡ್ ಬಂದದ ಈ ಕಡೆ.
ಮತ್ ಏನ್ ಮಾಡಕತ್ತೀರಿ ಇಬ್ರು ಕೂಡಿ? ಆ ಬೆಕ್ಕ ಹುಡುಕ್ಯಾಡ್ ನೋಡು, ನಿನ್ ಕೋಳಿನ ನಿನ್ನ ಬೆಕ್ಕ ಯಾಕಡೆ ಹೋಗ್ಯದ ದಾರಿನ. ಅಲ್ಲ ಇಲ್ಲಿ ಒಳಗಿರ್ತ ಬರೀ ಬಂದೋಬಸ್ತ್ ಮಾಡಿ ಏನ ಕೋಳಿ ಬೆಕ್ಕ ಬಂದದಂತ ಇಲ್ಲಿ ಒಳಗ್ ಓಡಾಡಕತ್ತಾರ ಅದನ್ನ ಓಡ್ಸಾಡಕ.
ನೀನ ಬರ್ತದ ನಿಮ್ ದಡ್ಡ್ಯಾಗ
ಮನುಷ್ಯರೊಳಗ ಅದ್ರಿ ಇಲ್ಲ ನೀವು?
ನೋಡ
ಮಾನ್ಗಡೆಗಳು ಹಳೆ ಮಾನ್ಗಡೆಗಳು ಒಯ್ದ ಕಡಿ.
ಅಲ್ಲಿ ಬೇ ನಮ್ ಕೋಳಿ ಹಿಡ್ಕೊಂಡ್ ಬಂದದ ಬೆಕ್ಕ,
ನಿನ್ ಕೋಳಿ ಹಿಡ್ಕೊಂಡಿರ ಬಂದ್ ಹೊಕ್ಕತನ?
ಅದಕ್ಕ ಬೆನ್ ಹತ್ತಾನ ಬೆಕ್ಕಿಗೆ, ನಾನು ಹಿಂದ್ ಓಡ್ ಬಂದೆ.
ಎಲ್ಲಿ ಅದು ಬೆಕ್ಕ ಇಲ್ಲಿ ಬೈಲಿಗೆ ಇಲ್ಲಿ ಇಂತಂದ್ರೆ ಬರ್ತದನ? ಆ ಕಡೆ ಕಟ್ಟೆ ಗಿಟ್ಟೆ ಹೋಗಿದೆತ್ತು. ಪಡ್ಸೆಂಟ ಹಳೆ ಪಡ್ಸೆಂಟ ಮುದ್ದಾಡ ಮುದುಕರಾಗಿರಲ್ಲ ಇಬ್ರು ಕೂಡಿ. ಏನ್ ಸಣ್ಣ ಹುಡುಗರ ಮಳ್ಳ ಮಂಕ
ಏನ್ ಮಾಡಿ ನಾವೇನ್ ಮಾಡಿ?
ಏನ್ ಮಾಡಿದ ಹುಂಜ ಓಡಿಸಾಡ್ತಾರ ಇಬ್ರು ಕೂಡಿ. ಬರ್ಲಿ ಚೇಂಜ್ ಮಾಡಿ ನನ್ ಮಗ ಬರ್ಲಿ ಹೇಳ್ತೀನಿ ನಿಮ್ಮನ್ನ.
ಆ ಬೆಕ್ ಬಂದಿತ್ತು ಮತ್ತೆ ಹಿಡಿದು ಹಿಡಿದು ಜಿಗದ್ರ ಜಿಗದಂಗ ಆಯ್ತು.
ಬೆಕ್ಕ ಇಲ್ಲಿ ಎಲ್ಲ ಅದ, ಬೆಕ್ಕ ಇಲ್ಲಿ ಬಂದ್ರ ಕೋಳಿ ಕೊಕ ಕೊಕ ಕತ್ ಎದ್ದು ಬಿಡ್ತದ್ದು ಹೊಸು.
ನಾವು ಒಳಗ್ ಆಚ ಕಡೆ ಜಿಗಿತು ಬೇಬಿ.
ಹಾ, ಆಚೆ ಕಡೆ ಜಿಗತ್ತೆ. ನಿನ್ ಕೋಳಿ ತಗೊಂಡ ಹೋತನ?
ಇಲ್ಲ, ನನ್ ಕೋಳಿ ತಗೊಂಡ ಬಂದ್ ಈ ಕಡೆ, ಅದಕ್ಕ ಬಂದಿ ನಾವ್ ನಾ ಹಿಂದ್ ಬೆನ್ನತ್ತಿ.
ಯಾವ ಎದಕ್ ಮಾತಾಡ್ತಿದ್ ಹೋಗ. ಯಾರ್ದಾರ ಹುಂಜ ಹಿಡಿಯಕ್ ಬಂದಾಳ ಇಲ್ಲಿ, ಮತ್ತ ಕೋಳಿ ಕೋಳಿ ಹಿಡ್ಕೊಂಡ್ ಬಂದದತ್ತ ಬೆಕ್ಕ ಇಲ್ಲಿ.
ಏ ಮುದುಕಿಗೆ ಜಗಳ ಸಿಕ್ಕಂಗಿಲ್ಲ ಮುಂಜಾನೆ ಎದ್ದು.
ಅಯ್ಯ, ಹಾ, ಎಲ್ಲಿ ಜಗಳ ಸಿಕ್ಕಲ್ಲ? ನನ್ ಮನ್ಯಾಗ ಬಂದ್ ಒಳಗ್ ಹೋಗದ್ ಕೇಸಿ ಜಗಳ ಸಿಕ್ಕಿಲ್ಲ. ಏನ್ ಹೊರಗ ಅಂಗಳದಾಗ ಎಲ್ಲಾರ ಕೋಳಿ ಬೇ ಓಡಿ ಹೋಯ್ತಮ್ಮ ನನ್ನದ.
ಹೋಗೋಣ, ಏನ್ ತಲೆ ಕೆಟ್ಟ ಹಾಕದಿ, ಹೋಗ.
ಬಾಗಲ ಬಂದು ಮಾಡ್ಕೇಸಿ ಒಳಗ ಕುಂತ್ರ ಓಡ್ ಬಂದಿರಿ ಇಲ್ಲಿ ಒಳಗ ಇರ್ಸ್ ಮಂದಿ.
ನಾವೇ ನೋಡಿ ಬಂದೀವಿ.
ಹಾ, ನಡಿ.
ಹಾ, ನಮ್ ಕೋಳಿ ಬಂದ ಓಡ್ ಬಂದೀವಿ, ನೀ ಹಂಗ ಮಾತಾಡ್ತಾರ?
ಪಡ್ಸಂಟ ಪಡ್ಸಂಟ. ನಿನ್ ಕೋಳಿ ಇದ್ರ ಬಂದ್ ಹೆಂಗ್ ಹೋಗತ್ತದು?
ಪಡ್ಸಂಟ ಪಡ್ಸಂಟ ಕೂಡ ಮಾತಾಡ್ತ. ಯಾಕ ನಮ್ ಕೋಳಿ ಇಲ್ಲ ಏನ?
ಆ, ನಿನ್ ಕೋಳಿ ಇದ್ರ ಹೋಗ, ಇಲ್ಲೇ ಬಂದಿ ಹುಡ್ಕಾಕ.
ಮತ್ತ ನಮ್ ಕೋಳಿ ಹಿಡ್ಕೊಂಡ್ ನಿಮ್ ದಡ್ಡ್ಯಾಗ ಬತ್ತದ್ ಬೆಕ್ಕ.
ನಮ್ ದೊಡ್ಡಾಗ ಎಲ್ಲ ಶಿವದ ಎಲ್ಲದ ನೋಡ್ ಹುಡ್ಕ್ಯಾಡ.
ಹಾ, ಮತ್
ಮುದುಕ್
ಅಲ್ಲಿ ಎಲ್ಲಾರ ಕಟ್ಟ್ಯಾಗ ಹೋಗಿ ಕುತ್ಕೊಂಡ್ ತಿನ್ನಕ್ ಹತ್ತಿದೆ ತಗೋ.
ಹುಡ್ಕಾಡಕ ಬಂದೀವಿ.
ಇಲ್ಲ, ಮುದುಕಿ ಎಷ್ಟ್ ಜಗಳ ಗಂಟೆ ಐತಿ ನೋಡು.
ಪಡ್ಸಂಟ ಪಡ್ಸಂಟ ಎಲ್ಲಿ ತಂದಿಟ್ಟಿ?
ನೋಡ್ ಹೆಂಗ್ ಮಾಡ್ತಾ.
ಏನ್ ಹೆಂಗ್ ಮಾಡ್ತಾಳ?
ಎಷ್ಟ್ ಜಗಳ ಗಂಟೆ ನೋಡು.
ಮತ್ತ ಬೆಕ್ ಬಸ್ಸಲ್ಲಿ ಓಡ್ ಬಂದಿವಿ.
ಒಂದ್ ಅಲ್ಲ, ಬಾಗ್ಲ ತೆರೆದು ಒಳಗ್ ಹೊಕ್ಕೊಂಡ್ ಕೇಸಿ ಓಡ್ಸಾಡ್ತಾರ್ರಿ.
ಮತ್ ಬೆಕ್ ಈ ಕಡೆ ಓಡ್ ಬತ್ತ, ಬಾಗ್ಲ ತೆರ್ದ್ ಓಡ್ ಬಂದೀವಿ ನಾವು.
ಆ ಹುಂಜ ಯಾಕ್ ಓಡ್ಸಾಡ್ತೈತಿ? ನೀ ಹುಂಜ, ನಿನ್ ಕೋಳಿ ನೀ ಬೆಕ್ಕ ನೋಡ್ಬೇಕು.
ಶಾಣೆಕದಿ ಹೇಳ.
ಹೋಗು ಬಾ ಬಾ.
ಹಾ, ಸಣ್ಣಕದಿನ ಮತ್ತ.
ನಡಿ, ಹೋಗು ನಡಿ. ಎಷ್ಟ್ ಬೆರ್ಕೆ ಅದ ಮುದುಕಿ.
ಹಾ, ಬಾಗ್ಲ ಮುಚ್ಚ ಮುಚ್ಚದ ತೆರೆದ ಕೇಸಿ ಮತ್ತೆ ನಾಟಕ ಮಾಡ್ಯಾರ. ಮತ್ತೆ ನನಗ ಹೆಂಗ್ ಮಾಡ್ತದ ನೋಡತ್ತ. ಅಲ್ಲಿ ಕಡ್ಡ್ಯಾಗ ಪಡ್ಡ್ಯಾಗ ಎಲ್ಲಾರು ಹೋಗಿದ್ದೈತಿ, ಇಲ್ಲಿ ಬರ್ತದ ಮನ್ಯಾಗ.
ಹಾ, ಸಾಕ್ ಸುಮ್ ಕುಂದ್ರ, ಹೊಂಟೆ ನಾವು.
ಹ್ಞೂ, ಹೋಗ.
ಎದಕ್ ಒದರ್ತೀವಿ ಊರ್ ಮಂದಿ ಕೇಳಂಗ?
ಹಾ, ಮತ್ತಿಲ್ಲ ಯಾರ್ದಾರ ಹುಂಜ ಗಪ್ಪನ ಹಿಡ್ಕೊಂಡ್ ಗೋಣ್ ಮುರ್ಕೊಂಡ್ ಹೋಗ್ಬೇಕಂತ ಮಾಡಿದ್ದೇನ?
ಹ್ಮ್
ಏನ್ ಬೆರ್ಕೆ ಅದ ನನ್ನ ಮುದುಕಿ.
ಹಾ, ಏನ್ ಬರಿಕೆ ಅದ?
ಮುರಿತೆ ಗೋಣ ಹಂಗದಾಡ್ ಬಾ ಬಾ ಬಾ.